ಹೊಳೆನರಸೀಪುರ ಪಟ್ಟಣದ ಶ್ರೀ ಶಿವಕುಮಾರ ಸ್ವಾಮೀಜಿ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ಆಗಸ್ಟ್ ಇಪ್ಪತ್ತ್ಮೂರರ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಆಯೋಜನೆ ಮಾಡಲಾಗಿದ್ದು, ಕಾರಣಾಂತರದಿಂದ ಆಹ್ವಾನ ಪತ್ರಿಕೆ ತಲುಪದೇ ಇರುವವರು ಹಾಗೂ ಆಹ್ವಾನ ಸ್ವೀಕರಿಸಿದ ಸಂಘದ ಪ್ರಿಯ ಸಹಕಾರ ಬಂಧುಗಳ ಸಲಹೆ ಹಾಗೂ ಮಾರ್ಗದರ್ಶನ ಅಮೂಲ್ಯವಾಗಿದ್ದು, ಎಲ್ಲರೂ ಸಭೆಯಲ್ಲಿ ಉಪಸ್ಥಿತರಿದ್ದು ಸಹಕರಿಸಬೇಕೆಂದು ಸಂಘದ ಅಧ್ಯಕ್ಷರಾದ ಎಚ್ ಆರ್ ಸುರೇಶ್ ವಿನಂತಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಆಯೋಜನೆ ಮಾಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣದ ಬಸವ ಭವನದ ಕಟ್ಟಡದಲ್ಲಿರುವ ಶ್ರೀ ಶಿವಕುಮಾರ ಸ್ವಾಮೀಜಿ ಸಹಕಾರ ಸಂಘದಲ್ಲಿ ಸಾವಿರದ ನೂರ ಎಂಬತ್ತೊಂಬತ್ತು ಷೇರುದಾರರು ಇದ್ದು, ಎರಡನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ಆಗಸ್ಟ್ ಇಪ್ಪತ್ತ್ಮೂರರ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಆಯೋಜನೆ ಮಾಡಲಾಗಿದೆ. ಸಂಘದ ನಿಯಮದ ಪ್ರಕಾರ ಓರ್ವ ಷೇರುದಾರ ಐದು ವರ್ಷದ ಅವಧಿಯಲ್ಲಿ ಕನಿಷ್ಠ ಎರಡು ಮಹಾಸಭೆಗೆ ಕಡ್ಡಾಯವಾಗಿ ಹಾಜರಿರಬೇಕು ಹಾಗೂ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳ ವಹಿವಾಟು ನಡೆಸಿದಾಗ ಮಾತ್ರ ಸಂಘದ ಚುನಾವಣೆಯಲ್ಲಿ ಪ್ರತಿನಿಧಿಸಲು ಹಾಗೂ ಮತದಾನ ಮಾಡಲು ಅವಕಾಶವಿರುತ್ತದೆ. ಆದ್ದರಿಂದ ಎಲ್ಲರೂ ಸಂಘದ ನಿಯಮಗಳನ್ನು ಪಾಲನೆ ಮಾಡಬೇಕೆಂದು ಕೋರಿದರು. ನಮ್ಮ ಸಹಕಾರ ಸಂಘದಲ್ಲಿ ನಿಶ್ಚಿತ ಠೇವಣಿಗೆ ಶೇಕಡ ಒಂಬತ್ತರಷ್ಟು ಬಡ್ಡಿದರ, ಪಿಗ್ಮಿಗೆ ಶೇಕಡ ಏಳರಷ್ಟು ಸಾಮಾನ್ಯ ಬಡ್ಡಿದರ ನೀಡಲಾಗುತ್ತದೆ. ವೈಯಕ್ತಿಕ ಸಾಲ ಮತ್ತು ಅಡಮಾನ ಸಾಲಕ್ಕೆ ವಾರ್ಷಿಕ ಶೇಕಡ ಹದಿನೆಂಟು ಬಡ್ಡಿದರದಲ್ಲಿ ನಿಯಮಾನುಸಾರ ಪರಿಶೀಲನೆ ನಡೆಸಿ ನಿರ್ದೇಶಕರ ಒಪ್ಪಿಗೆ ಪಡೆದು ಸಾಲ ನೀಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಶ್ರೀ ಶಿವಕುಮಾರ ಸ್ವಾಮೀಜಿ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಪ್ರಕಾಶ್ ಎಚ್ ಜಿ ಮಾತನಾಡಿ, ಸಂಘದ ಷೇರುದಾರರ ಸಲಹೆ ಹಾಗೂ ಮಾರ್ಗದರ್ಶನ ಜೊತೆಗೆ ಸಹಕಾರದಲ್ಲಿ ಯಶಸ್ವಿಯಾಗಿ ಎರಡನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ಆಯೋಜನೆ ಮಾಡಲಾಗುತ್ತಿದ್ದು, ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿದರು. ಸಂಘದ ನಿರ್ದೇಶಕರಾದ H S Prabhushankar, M E Devaraju, B N Manjunath, T Ravi ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಚೇತನ್ ಎಂಬಿ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಸಂಘದ ಅಧ್ಯಕ್ಷರು ಎಚ್ ಆರ್ ಸುರೇಶ್ ಅಂತೇಳಿ, ಇವರು ಪ್ರಭುಶಂಕರ್ ಪ್ರಿನ್ಸಿಪಾಲ್ ಸಾಹೇಬರು ರಿಟೈರ್ಡ್, ಅವರು ರವಿ ಅವರು ನಿರ್ದೇಶಕರು, ಇವರು ರವಿಶಂಕರ್, ಇವರು ಪ್ರಭುಶಂಕರ್ ಅವರು ನಿರ್ದೇಶಕರು, ರವಿ ಅವರು ನಿರ್ದೇಶಕರು, ಮಂಜಣ್ಣ ಬಾಗೇವಾಡ ಅವರು ನಿರ್ದೇಶಕರು, ಇವರು ಉಪಾಧ್ಯಕ್ಷರು ಪ್ರಕಾಶ್, ಆಮೇಲೆ ದೇವರಾಜಣ್ಣ ಅವರು ನಿರ್ದೇಶಕರು, ಆಮೇಲೆ ಸಿ ಇ ಒ ಚೇತನ್ ಅಂತ. ಸಹಕಾರ ಸಂಘದ್ದು ಎರಡನೇ ವರ್ಷದ್ದು ಆ, ಸಾಮಾನ್ಯ ಸಭೆ, ಜನರಲ್ ಬಾಡಿ ಮೀಟಿಂಗು ದಿನಾಂಕ ಇಪ್ಪತ್ತ್ಮೂರು ಎಂಟು ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಬಸವಭವನದಲ್ಲಿ ಕರೆಯಲಾಗಿದೆ. ಒಟ್ಟು ಸಾವಿರದ ನೂರ ಎಂಬತ್ತೊಂಬತ್ತು ಜನ ಶೇರ್ ಹೋಲ್ಡರ್ಗಳು ಅವರೇ. ಇದರಲ್ಲಿ ನಿಯಮದಲ್ಲಿ ಏನೈತೆ ಬೆಳಿಗ್ಗೆ ಅಲ್ಲ, ಬ- ನಿಯಮದಲ್ಲಿ ಏನಿದೆ ಅಂತ ಅಂದ್ರೆ, ಒಬ್ರು ಐದು ಮೀಟಿಂಗು, ಐದು ವರ್ಷದಲ್ಲಿ ಎರಡು ಮೀಟಿಂಗು ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕು. ಅವ್ರಿಗೆ ವೋಟ್ ಪವರ್ ಎಲ್ಲ ಇರ್ತೈತೆ. ಒಂದು ವರ್ಷಕ್ಕೆ ಮಿನಿಮಮ್ ಅಂದ್ರೂ ಹತ್ತು ಸಾವಿರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿರ್ಬೇಕು ಸದಸ್ಯರು. ಹಂಗಾದ್ರೆ ಅವ್ರಿಗೆ ವೋಟಿಂಗ್ ಪವರ್ ಉಳ್ಕೊಂಡಿರ್ತೈತೆ. ದಯವಿಟ್ಟು ಎಲ್ಲ ನಿರ್ದೇ ಇವ್ರುಗಳಿಗೆ, ಶೇರ್ ಹೋಲ್ಡರ್ಗಳಿಗೆ ನಮ್ಮ ಕೋರಿಕೆ ಏನು ಅಂತ ಅಂದ್ರೆ, ಅವರ ಒಂದು ವರ್ಷ, ಒಂದು ಟರ್ಮು ಅಂದ್ರೆ ಐದು ವರ್ಷದ ಅವಧಿನಲ್ಲಿ ಎರಡು ಜನರಲ್ ಬಾಡಿ ಮೀಟಿಂಗ್ ಕಂಪಲ್ಸರಿ ನಿಯಮಾನುಸಾರ ಹಾಜರಿ ಆಗಲೇಬೇಕು.
ಇನ್ನು ಹತ್ತು ಸಾವಿರ ಕಂಪಲ್ಸರಿ ಅವರು ಟ್ರಾನ್ಸಾಕ್ಷನ್ ಮಾಡಿರಲೇಬೇಕು. ಆಮೇಲೆ ನಮ್ಮ ಸಂಸ್ಥೆಯಿಂದ ಎಫ್ ಡಿ ಮೇಲೆ ಒಂಬತ್ತು ಪರ್ಸೆಂಟ್ ಬಡ್ಡಿ ಕೊಡ್ತೀವಿ. ಆಮೇಲೆ ಪಿಗ್ಮಿ ಮೇಲೆ ಏಳು ಪರ್ಸೆಂಟು ನಾರ್ಮಲ್ ಇಂಟ್ರೆಸ್ಟ್ ಕೊಡ್ತೀವಿ. ಲೋನು, ಪರ್ಸನಲ್ ಲೋನು ಮತ್ತು ಪ್ರಾಪರ್ಟಿ ಲೋನು ಎಲ್ಲವುದು ವಾರ್ಷಿಕ ಹದಿನೆಂಟು ಪರ್ಸೆಂಟ್ ಬಡ್ಡಿನಲ್ಲಿ ಏನು ನಿಯಮ ಇದೆ, ಆ ಇದ್ರ ಪ್ರಕಾರನೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಪ್ರತಿ ತಿಂಗಳು ನಮ್ಮದು ಏನು ಇದೆ ನಾರ್ಮ್ಸ್ ಇದೆ, ಹಾಗೆ ಪ್ರತಿ ತಿಂಗಳು ನಮ್ಮದು ಮಾಮೂಲಿ directors, board of directors meeting ನಡೀತಾ ಇರುತ್ತೆ. ಆ ಮೀಟಿಂಗ್ನಲ್ಲೇ ನಾವು ಎಲ್ಲ ಲೋನು ಅಪ್ರೂವ್ ಅಪ್ರೂವ್ ಮಾಡೋದು ನಮ್ಮ.
ಅಂತೇಳಿ ನಾವು ಸಹಕಾರ ಸಂಘದ ಒಂದು ಉಪಾಧ್ಯಕ್ಷರಾಗಿದ್ದೀವಿ. ಇವಾಗ ಏನಪ್ಪ ಅಂದರೆ, ಇಪ್ಪತ್ತ್ಮೂರನೇ ತಾರೀಕು ಜನರಲ್ ಬಾಡಿ ಮೀಟಿಂಗ್ ಇರೋದ್ರಿಂದ ಈ ನಮ್ಮ ಶಿವಕುಮಾರ ಸ್ವಾಮಿ ಸಹಕಾರ ಸಂಘಕ್ಕೆ ಸಹಕಾರ ನೀಡಿದಂತಹ ಷೇರುದಾರರು ಪ್ರತಿಯೊಬ್ಬರು ಸಹ ತಪ್ಪದೇ ಹಾಜರಾಗಬೇಕೆಂದು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಇಪ್ಪತ್ತ್ಮೂರನೇ ತಾರೀಕಿಗೆ ಹಾಜರಾಗಬೇಕು.